ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಅಲ್ಲರ್ಸ್ಕೊಂಡು ಹೋಗ್ತಾ ಇದಾರೆ. ಅಲ್ಲಿ ನೋಡಿ, ಆ ಕಡೆ ಕವರ್ ಮಾಡಿ ನೋಡಿ, ಅವ್ರು VIP ಅವರು.
300 ರೂಪಾಯಿ ಕೊಟ್ಟು 6 ಗಂಟೆ ನಿಂತ್ಕೊಂಡಿದ್ದಾರೆ.
ಇಲ್ಲಿ ನೋಡಿ, ಶುಗರ್ ಇರೋಣ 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 ಒಂದ್ ನಿಮಿಷ.
300 ರೂಪಾಯಿ 6 ಗಂಟೆ ಬೆಲೆ ಬೇಡವಾ?
ಶುಗರ್ ಅಲ್ಲಣ್ಣ, ಶುಗರ್ ಪೇಷಂಟ್ ಇದಾರಣ್ಣ, ಶುಗರ್ ಪೇಷಂಟ್ ಇದಾರೆ.
ವಯಸ್ಸಾದ ಮಕ್ಕಳು ಮರೆ ಅವ್ರಿಗೆ
ಮತ್ತೆ ಇಲ್ಲಿ ಲೇಡೀಸ್ ನೋಡಿ ಎಷ್ಟು ತೊಂದರೆ ಪಡ್ತಾ ಇದಾರೆ, ಎಲ್ಲ ನುಗ್ಗಿ ನುಗ್ಗಾಡ್ತಾರೆ. ಅಣ್ಣ 6 ಗಂಟೆಗೆ ಬಂದಿರೋದಣ್ಣ, 300 ರೂಪಾಯಿ ಟಿಕೆಟ್.
300 ರೂಪಾಯಿ ಟಿಕೆಟ್
ಇಲ್ಲಿ ನೋಡೋಣ, ಟಿಕೆಟ್ ಅಲ್ಲೇ ನೋಡೋಣ ಅಣ್ಣ. ಇದನ್ನ ಝೂಮ್ ಹಾಕೋಣ, ಇದನ್ನ ಝೂಮ್ ಹಾಕೋಣ, ಇಲ್ಲಿ ನೋಡೋಣ. ಇಲ್ಲಿ 6 ಗಂಟೆಗೆ ಬಂದಿರೋ ಝೂಮ್ ಹಾಕಿ ನೋಡೋಣ.
ಬನ್ನಿ
ಚಿಕ್ಕ ಮಕ್ಕಳು ನೋಡೋಣ, ಊಟ ನೀರಿಲ್ಲ.
ಊಟ ನೀರು ಇಲ್ದೆ ಅಲಿತಾ ಇದ್ದಾರೆ.
ಅವ್ರು ಯಾರು? ಅವ್ರು VIP
ನೋಡ್ರಿ ಮಕ್ಕಳು ಮರೆ ನೋಡ್ರಿ ಅಲ್ಲಿ.
ಅಣ್ಣ.
ನೀರು ಇಲ್ಲ, ಬಾದಾಮಿ ಹಾಲೆಲ್ಲ, ಡ್ರೈ ಫ್ರೂಟ್ಸ್ ಇಲ್ಲ,
ನೋಡಿ ಈ ಎಳೆ ಮಗು ನೋಡೋಣ ಪಾಪ ಅವ್ರು. ಅಲ್ಲ ಅಣ್ಣ, ಅವ್ರು ಒಂದ್ ಸ್ವಲ್ಪನಾದ್ರೂ ಮನ್ಸಾಂತಿ ಬೇಡ ಅಣ್ಣ. VIP ನಿಲ್ಸ್ತಾನೆ ಇಲ್ಲ ಅಣ್ಣ, ನಿಲ್ಸ್ತಾನೆ ಇಲ್ಲ.
ಸ್ಟಾಪ್ ಮಾಡಿಸ್ರಿ. 6 ಗಂಟೆಯಿಂದ ಸಾಯ್ತದೆ, ಅವ್ರು ಸ್ಟಾಪ್ ಮಾಡಿಸಿ. ಇಲ್ಲಿ ಮಕ್ಕಳು ಸಾಯ್ತಾ ಇದಾರೆ, ಒಳ್ಳೇದ್ ಮಾಡಿ.
ಧಿಕಾರ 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 ಧಿಕಾರ.
ಅವ್ರಿಗೆ ಎಂಟ್ರಿ ಅಂತ ಬೋರ್ಡ್ ಹಾಕ್ಸ್ಬಿಡ್ರಣ, ಪಬ್ಲಿಕ್ ಯಾರು ಬರೋದೇ ಇಲ್ಲ.
ಹಾಕ್ಬಿಡಿ ಅಣ್ಣ.
ದೇವಸ್ಥಾನಕ್ಕೆ ಬೇರೆ ಬೇಡ ಬೇಡ, ಅವ್ರನ್ನೇ ಒಳಗಡೆ ಸೇರ್ಸ್ಬಿಡಿ.
10 ಗಂಟೆ ಅಂತ ಹೇಳಿದ್ರಣ್ಣ ನಮ್ಗೆ.
ಮಾಧ್ಯಮದವ್ರ ಮುಂದೆ ನಿಮ್ಗೆ ಹೇಳ್ತಾ ಇದೀವಿ, ಅವ್ರನ್ನೇ ಒಳಗೆ ಸೇರ್ಸ್ಬಿಡಿ. ಪಬ್ಲಿಕ್ ಅಂತ ಬೇಡ ಬೇಡ.
ಅಣ್ಣ ಕಷ್ಟಪಟ್ಟು ದುಡಿಯೋದು ನಾವು, ಬೇಳೆ ಬೇಯಿಸ್ಕೊಂಡ್ ತಿಂತಾರದು ಅವರು. ಅವ್ರಿಗೆ ಆರಾಮಾಗಿರ್ಬೇಕು, ನಾವು ಕಷ್ಟ ಪಡ್ಬೇಕಾ
ಅಲ್ಲರಿ ಅಲ್ಲರಿ, VIP ಕೊಡ್ತಾರ 500 ರೂಪಾಯಿ ವಸೂಲಿ ಮಾಡ್ತಾರ ನೀವು. 50 ಜನ ಬರ್ತಾರಲ್ಲ, ಒಬ್ಬ ಫೇರ್ 500 ರೂಪಾಯಿ ಕರೆಕ್ಟ್ ಮಾಡಿ ಬಿಡ್ರಿ. ಡೈರೆಕ್ಟ್ ಆಗಿ ನೋಡ್ತೀನಿ ನಾನು. ಇಲ್ಲಿ 300 ರೂಪಾಯಿ ಕೊಟ್ಟು 6 ಗಂಟೆ ಸಾಯ್ತಾ ಇದಾರೆ.
ನೀರು ಕೂಡ ವ್ಯವಸ್ಥೆ ಇಲ್ಲ ಅಣ್ಣ.
ಅಂತ ಪರಿಸ್ಥಿತಿ ಆಗಿದೆ.
ಒಂದು ನೀರಿಲ್ಲ ಅಣ್ಣ.
ಯಾವ್ದು ನೋಡ್ರಿ ಮಕ್ಕಳನ್ನ, ಮಕ್ಕಳು ಕನಿಕರ ಬರಲ್ವಾ? ಮುಂದಕ್ಕೆ ಬರಮ್ಮ.
ಬೆಳಗ್ಗೆ ರಾತ್ರಿ 1 ಗಂಟೆ ಬಿಟ್ಟಿರೋದು ಬೆಂಗಳೂರಿಂದ.
ಬನ್ನಿ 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 ಬನ್ನಿ.
6 ಗಂಟೆಯಿಂದ ನಿಂತೀವಿ ಬೆಳಗ್ಗೆಯಿಂದ ಸರ್, ಇನ್ನೂ ದರ್ಶನ ಆಗಿಲ್ಲ ನಮಗೆ. ನೋಡಿ, ಬರೀ VIPs ಅಂತ ಬರ್ತಾರೆ, ಏನು ಆಗ್ತಾ ಇಲ್ಲ ಇಲ್ಲಿ.
ನಿಮ್ ಕಡೆಯಿಂದ ಯಾವುದೇ ತರದ ನ್ಯಾಯ ಕೊಡ್ಸಕ್ಕಾಗಲ್ಲ. ಸುಮ್ನೆ ಮೀಡಿಯಾ ರೆಕಾರ್ಡ್ ಮಾಡ್ತೀರಾ, ಎಲ್ಲ ಸುಮ್ನೆ ಹೋಗ್ತೀರಾ, ಯಾವುದೇ ಜಸ್ಟಿಸ್ ಕೊಡ್ಸಲ್ಲ ನೀವು.
300 ರೂಪಾಯಿ ಟಿಕೆಟ್ ತಗೊಂಡಿದ್ದಾರೆ, ಒಂದ್ ಲೋಟ ನೀರ್ ಕೂಡ ಕೊಡಕ್ಕಿಲ್ಲ ಅವರು.
ಬೆಳಗ್ಗೆ 5 ಗಂಟೆಯಿಂದ ಇಲ್ಲಿ.
ಅಲ್ಲ, ನೀರು ಗತಿ ಇಲ್ಲ ಅವ್ರ ಗತಿ.
ಏನ್ ಸರ್ಕಾರ ನಡೆಸ್ತಾ ಇದಾರೆ ಒಂದು ಗೊತ್ತಾಗ್ತಾ ಇಲ್ಲ.
ಬೆಳಗ್ಗೆ 6 ಗಂಟೆವರೆಗೂ ಹೆಣ್ಮಕ್ಳೆಲ್ಲ ಪಾಪ ಎಷ್ಟು ಹೊತ್ತಿಂದ ವೇಟ್ ಮಾಡ್ತಾರೆ.
ವಾಶ್ರೂಮ್ ಇಲ್ಲ, ಏನೇ ಇಲ್ಲ. ಈ ತರ ವ್ಯವಸ್ಥೆ ಮಾಡಿದ್ದಾರೆ ದೇವ್ರ ದರ್ಶನ ಮಾಡಕ್ಕೆ.
ಈ ಸರ್ಕಾರಕ್ಕೆ ಮೊದಲು ಧಿಕ್ಕಾರ ಹೇಳ್ರಿ.
2000 ರುಪೀಸ್ ಮಾತ್ರ ಮಾತ್ರ ವ್ಯಾಲ್ಯೂನಾ? ನಾರ್ಮಲ್ ಪೀಪಲ್ ವ್ಯಾಲ್ಯೂನೇ ಇಲ್ವಾ? ಸ್ವಲ್ಪ ವ್ಯಾಲ್ಯೂನೇ ಕೊಡಲ್ವಾ? VIP ಮಾತ್ರ ವ್ಯಾಲ್ಯೂನಾ?
ಬನ್ನಿ, ಎಷ್ಟು ಮಾತಾಡಿದ್ರೆ ಅಷ್ಟೇ. ಬನ್ನಿ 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 ಬನ್ನಿ.
ಯಾರು ಬಂದ್ಬಿಡಪ್ಪ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.